ನಿನ್ನೆ ರಾತ್ರಿ ಸರಿಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಒಂದು ನಡೆಯಬಾರದಂತ ಒಂದು ಘಟನೆ ನಡೀತು. ಅದೇನಪ್ಪ ಅಂದ್ರೆ ಭೀಮಾ ಕ್ಯಾಂಪ್ ಜಾಗಕ್ಕೆ ಪ್ರತ್ಯಕ್ಷನಾಗ್ಬಿಡ್ತಾನೆ. ಅದನ್ನ ನೋಡಿದಂತ ಮಾವುತರು ಕಾವಡಿಗಳು ಎಲ್ಲರೂ ಕೂಡ ಆತಂಕದಿಂದ ತಮ್ಮ ಒಂದು ಆನೆಗಳನ್ನ ಸೇಫ್ ಮಾಡ್ಕೋಬೇಕಲ್ಲ, ಕಂಪ್ಲೀಟ್ ಅಭಿಮನ್ಯು ಟೀಮ್ನ ಸೇಫ್ ಮಾಡ್ಬೇಕಲ್ಲ, ಇಮಿಡಿಯೇಟ್ ಎಲ್ಲ ಆನೆಗಳನ್ನ ಲಾರಿ ಮೇಲೆ ಹತ್ತಿಸಿ ನಿಂತ್ಕೊಂಡ್ಬಿಡ್ತಾರೆ, ಪಟಾಕಿಗಳನ್ನ ಹೊಡಿತಾರೆ. ಸೊ ಆ ರೀತಿಯ ಒಂದು ದೈತ್ಯ ದೃಶ್ಯ ನಿನ್ನೆ ನಡೀತು. ನಿನ್ನೆ ಒಂದು ರಾತ್ರಿ ನಡೆದಂತ ದೃಶ್ಯನ ನೆನೆಸ್ಕೊಂಡ್ರೆ ಈಗಲೂ ಕೂಡ ರೋಮಾಂಚನವಾಗುತ್ತೆ. ಅಲ್ಲಿ ಇದ್ದವರಿಗೆ ಮಾತ್ರ ಗೊತ್ತು ಆ ಒಂದು ಕಷ್ಟ, ಆ ಒಂದು ಟೈಮ್ ಹೇಗಿತ್ತು ಅಂತ. ಅದು ಕಾಡಾನೆ ಭೀಮಾ, ಬಲಶಾಲಿ ಭೀಮಾ, ಸರಿಸುಮಾರು ಐವತ್ತರಿಂದ ಐವತ್ತೈದು ವರ್ಷದ ವಯಸ್ಸು, ಮಸ್ತಿನಲ್ಲಿದೆ. ಮದದಲ್ಲಿರುವಂತ ಆನೆ ಎಷ್ಟು ಡೇಂಜರಸ್ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಸಾಕಷ್ಟು ಕೂಡ ಜನರು ಇದ್ರ ಬಗ್ಗೆ ಮಾತನಾಡಿರ್ತಾರೆ. ಹೀಗಾಗಿ ಕಂಪ್ಲೀಟ್ ಜಾಗ ಚೇಂಜ್ ಆಗಿದೆ. ತುಂಬಾ ಜನ ಕೇಳ್ತಿದ್ದಾರೆ, ಆನೆ ಕಾರ್ಯಾಚರಣೆ ಏನಾಯ್ತು, ಆನೆ ಕಾರ್ಯಾಚರಣೆ ನಡಿಬೇಕಾಗಿತ್ತಲ್ಲ, ಬೀಟಮ್ಮ ಗುಂಪನ್ನ ಓಡಿಸುವಂತ ಕಾರ್ಯಾಚರಣೆ ನಡಿಬೇಕಾಗಿತ್ತಲ್ಲ, ಏನಕ್ಕೆ ಸ್ಥಗಿತಗೊಂಡಿದೆ ಅಂತ ಕೂಡ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಅಸಲಿಯ ಉತ್ತರ ಏನಪ್ಪಾ ಅಂದ್ರೆ, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಕಾಡಾನೆ ಭೀಮಾ ಪ್ರತ್ಯಕ್ಷನಾಗಿದ್ದಾನೆ. ಸೊ ಅದೇನಿತ್ತು, ಚಿಕ್ಕಮಗಳೂರು ಭಾಗ ಒಂದು ಕ್ಯಾಂಪ್ ಇತ್ತಲ್ಲ, ಸರಾಯ್ ಚಿಕ್ಕಮಗಳೂರು ಅಂತ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಕ್ಕಪಕ್ಕದಲ್ಲೇ ಇದೆ. ಸೊ ಒಂದು ಒಳಗಡೆನೆ ಒಂದು ಕ್ಯಾಂಪ್ ಅನ್ನ ಸಹ ಮಾಡಿರ್ತಾರೆ. ಸೊ ಒಂದು ದೊಡ್ಡದಾಗಿರುವಂತ ಒಂದು ಫಾರೆಸ್ಟ್ ಏರಿಯಾ ಆಗಿರುತ್ತೆ. ಸೊ ಅಲ್ಲಿಗೆ ಕಾಡಾನೆ ಭೀಮಾ ವಾಸನೆ ಇಟ್ಕೊಂಡು ಬಂದಿದ್ದಾನೆ, ನಮ್ಮ ಸಾಕಾನೆಗಳು ಇದ್ದಂತ ಜಾಗಕ್ಕೆ ಬಂದಿದ್ದಾನೆ. ಇದರಿಂದಾಗಿ ಭಯಗೊಂಡಂತ ಆತಂಕಗೊಂಡಂತ ಒಂದು ಕಂಪ್ಲೀಟ್ ಟೀಮ್ ಏನಿದೆ, ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆನೆಗಳನ್ನ ಲಾರಿಗೆ ಹತ್ತಿಸ್ಬಿಡ್ತಾರೆ. ತುಂಬಾ ಹೊತ್ತು ಲಾರಿಗಳಲ್ಲಿ ಆನೆಗಳು ನಿಂತ್ಕೊಂಡಿರುತ್ತೆ. ನಂತರ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿರುವುದು ಸೂಕ್ತವಲ್ಲ ಅಂತ ಕಂಪ್ಲೀಟ್ ಒಂದು ಚಿಕ್ಕಮಗಳೂರು ಕ್ಯಾಂಪ್ ಇತ್ತಲ್ಲ, ಅಲ್ಲಿಂದ ಮೂಡಿಗೆರೆಗೆ ಶಿಫ್ಟ್ ಮಾಡಿದ್ದಾರೆ. ಕಾರ್ಯಾಚರಣೆ ಸ್ಥಗಿತವಾಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ಅಲ್ಲದೆ ಭೀಮಾ ತುಂಬಾನೇ ಬಲಶಾಲಿ, ಆತನ ಮುಂದೆ ಈಗ ಸದ್ಯಕ್ಕಂತೂ ನಿಲ್ಲಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಆತ ಮದದಲ್ಲಿದ್ದಾನೆ. ಮಸ್ತಿನಲ್ಲಿರುವಂತ ಆನೆ ಜೊತೆ ಫೈಟ್ ಮಾಡುವುದು ತುಂಬಾನೇ ಕಷ್ಟ. ಜೊತೆಗೆ ಆ ರೀತಿಯ ಒಂದು ನಿರ್ಧಾರ ತೆಗೆದುಕೊಳ್ಳುವುದು ಕೂಡ ಸೂಕ್ತವಲ್ಲ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ಮೂಡಿಗೆರೆಯಲ್ಲಿ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾರೆ. ಬಹುಶಃ ವಾಪಸ್ ಹೊರಡುವಂತ ಸಾಧ್ಯತೆಯು ಕೂಡ ಇದೆ. ಕ್ಯಾಂಪ್ ಹತ್ರನೇ ಹುಡ್ಕೊಂಡು ಬಂದಿದ್ದಾನೆ. ಆ ರೀತಿಯ ಒಂದು ಮಸ್ತಿನಲ್ಲಿದ್ದಾನೆ, ಆ ರೀತಿಯ ಒಂದು ಪ್ರದರ್ಶನವನ್ನು ಕೂಡ ಮಾಡ್ತಿದ್ದಾನೆ. ಸೊ ಇಲ್ಲಿರುವುದು ಸೂಕ್ತವಲ್ಲ ಅಂತ ಕಂಪ್ಲೀಟ್ ಒಂದು ರಾತ್ರೋರಾತ್ರಿಯ ಚಿಕ್ಕಮಗಳೂರು ಕ್ಯಾಂಪಿಂದ ಕಂಪ್ಲೀಟ್ ಮೂಡಿಗೆರೆ ಕ್ಯಾಂಪ್ಗೆ ಎಲ್ಲ ರೀತಿಯ ಒಂದು ಶಿಫ್ಟ್ ಅನ್ನು ಕೂಡ ಮಾಡ್ಬಿಡ್ತಾರೆ. ಸೊ ಇವತ್ತು ಕೂಡ ಅಲ್ಲಿಯ ಒಂದು ಕ್ಯಾಂಪ್ ಅಂದ್ರೆ ಮೂಡಿಗೆರೆ ಕ್ಯಾಂಪ್ನಲ್ಲಿ ನಮ್ಮ ಎಲ್ಲ ಸಾಕಾನೆಗಳು ಕೂಡ ಸೇಫ್ ಆಗಿದ್ದಾವೆ. ಮಾವುತರು ಕಾವಡಿಗಳು ಕೂಡ ಅಲ್ಲೇ ಇದ್ದಾರೆ. ಸೊ